ಇಲ್ಲಿ ನೋಡಿ ಸರ್. ಭವನ್, ಇಲ್ಲಿ ನೋಡಿ. ಇಲ್ಲಿ ನೋಡಿ. ಸಾಮ್ಯದಕ್ಕೆ. ಹಾಂ, ಇಲ್ಲಿ ನೋಡಿ. ಹಾಂ, ಇದ್ರ ಸಾಕು. ಹಾಂ ಸರ್, ಈಗ ನೋಡಿ. ಅಣ್ಣ, ಮುಂದೆ ಬರಬೇಡ ಅಣ್ಣ. ಬಾಣ. ಬನ್ನಿ sir.
TSS Manjamma, S Narayana Swamy, Munirajanna.
ಪರವರವದನಂ ಬದ್ಧಕೇಯೂರಹಾರಂ ರೌದ್ರಂ ದಂಷ್ಟ್ರಾಕರಾಲಂ ಅಮಿತಗುಣಗಣಂ ಕೋಟಿ ಸೂರ್ಯಾಗ್ನೇತ್ರಂ ಗಾಂಭೀರ್ಯಂ ಪಿಂಗಲಾಕ್ಷಂ ಭ್ರುಕುಟಿದೇವಂ ಷೋಡಶ. ಓಂ ಗರುಡಮುಖ್ಯವೇದನೀಳಾದಿಗರುಡಂ ದಿವ್ಯಪೀಠಮೌತ್ಕಂಠಿಕಾಕುಂಠ ವೈಕುಂಠ ಪೀಠೀಕೃತಸ್ಕಂದಮೀಡೆ ಕೌರಾತ ವೇದವ್ಯಥಾ ವೇಪಮಾನಂ ದ್ವಿಜಿಹ್ವಾದಿಪಾಕಲ್ಪ ವಿಸ್ಫಾರ್ಯಮಾಣ ಸ್ಫಟಾವಾಟಿಕಾರತ್ನರೋಚಿಶ್ಚಟಾರಾಜಿ ನೀರಾಜಿತಂ ಕಾಂತಿಕಲ್ಲೋಲಿ ನೀರಾಜಿತಂ ಜಯ ಗರುಡ ಸುಪರ್ಣ ದುರ್ವೀಕರಾಹಾರ ದೇವಾದಿಪಾಹಾರ ಹಾರಿಂದಿ ವೌಕಸ್ಪತಿ ಕ್ಷಿಪ್ತ ದಂಭೋಳಿ ದಾರಾಕಿಣ ಕಲ್ಪ ಕಲ್ಪಾಂತವಾತೂಲ ಕಲ್ಪೋದಯಾನಲ್ಪ ವೀರಾಯ ಪರ್ಯಾಯ ಪರ್ಯಾಯ ನಿರ್ಯಾತ ಪಕ್ಷಾನಿಲಾಸ್ಪಾದನೋತ್ಸೇಲ ಪಾದೋದಿವೀಕ್ಷಿತ ಪೇಟಾಹತಾಕಾಲ ಪಾತಾಳ ಭಾವಂಕಾರ ಸಂತುಷ್ಟನಾಗೇಂದ್ರ ಪೀಡಾ ಶ್ರೀಭಾವ ಭಾಸ್ಮನ್ನಕ ಶ್ರೀ ಶ್ರೀಶೈಲಪೂರ್ಣ.
ಸ್ತಂಭ ಗಂಭೀರಿಮದಂಬ ಸ್ತಂಭ ಸನುಜೃಂಭಮಾನ ಪೀಬರೋ ಯುಗಳ ತದಾಲಂಬ ಪೃಥುಲ ಕದಿರಿ ಮುಕಲಮದಹನ ವಿಕಲ ಪೀತಮಲ ಶೋಣಿಮಲ ಸಂತೋದರ ಸಂಚಿಸಲ ಯಾ ಸೃಜಲಕಾರಿ ಬಲ ಶೋಣಿತಲ ಪದ ಕಮಲ ಜಾ ಶ್ರಿಯಾ ಬಲವಂದೀಕೃತ ಶಕರಿಂದು ಮಂಡಲಿ ವಿಭ್ರಮದಾದ ಶುಭ್ರ ಪುನರ್ಭವಾಧಿಷ್ಠಿತ ಅಂಗುಳೀ ವಿಡಂಬಿತ ವಾರಣ ಶುಂಡಾದಂಡ ವಿಜೃಂಭಿತ ನೀಲಮಣಮೇ ಕಲ್ಪಕಶಾಖ ವಿಭ್ರಮದಾಯಿ ಮೃಣಾಲ ಲತಾಯಿ ಸಮುಜ್ವಲ ತರ ಕನಕವಲ್ಲಿ ವೇಲಿತೈಕತರ ಬಾಹುದಂಡ ಯುಗಳ ಯುಗ ಪದುದಿತ ಕೋಟಿ ಕರಕರ ಹಿಮಕರ ಮಂಡಲ ಜಾಜ್ವಲ್ಯಮಾನ ಸುದರ್ಶನ ಪಾಂಚಜನ್ಯ ಸಮುತ್ತಂಗಿರ ಶೃಂಗಾಪರ ಬಾಹುಯುಗಳ.
ಸೈಡಿಗೆ.
ಓಂ ವನಮಾಲೆ ಕರೆ ಶಾಂಕೆ ಶಂಕೆ ಚಕ್ರೇ ಚನಂದಕೆ ಶ್ರೀಮಾನ್ ನಾರಾಯಣಾನು ವಿಷ್ಣಾರ್ವಾಸುದೇವೋ ಅಭಿರಕ್ಷತು.
ಎಲ್ಲ ನಂಬ್ತಾ ಇದೀರಲ್ಲ, ನಮ್ಮ ಅಣ್ಣ ಎಲ್ಲ ತುಂಬ ದಿವಸದಿಂದ ಇಲ್ಲಿ ನಿಮ್ಮನ್ನು ಕರೆಸ್ಬೇಕಂತ ಭಗವಂತ ಇವತ್ತು ಕೂಟ್ಕೊಟ್ಟ ನಮ್ಮ.
ಪರಾಕ್ರಮದ ಪೂಜಾರಿಗಳು ನಮಗಿದ್ದಾರೆ. ಅದು ಈ ಕಾರ್ಯಕ್ರಮ ನಮ್ಮ ನಾಯಕರು ಮಂಜುನವರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಒಂದು ವಿಶೇಷತೆ ಏನಂತ ಹೇಳಿದ್ರೆ, ನಂಬಿಕೆ ಅನ್ನೋದು ತುಂಬ ದೊಡ್ಡದು. ನಂಬಿಕೆ ಅನ್ನೋದು ತುಂಬ ದೊಡ್ಡದು. ಕಣ್ಣಿಗೆ ಕಾಣಿಸೋದಿಲ್ಲ ನಮಗೆ. ಗಾಳಿ ಕಣ್ಣಿಗೆ ಕಾಣಿಸೋದಿಲ್ಲ, ಬಿಸಿಲು ನಮಗೆ ಆ ಎಫೆಕ್ಟ್ ಆಗುತ್ತೆ ಮಾತ್ರ ಕಣ್ಣಿಗೆ ಕಾಣಿಸೋದಿಲ್ಲ. ಆಮೇಲೆ ನೀರಲ್ಲಿ ಎಷ್ಟು ಆಳ ಇರುತ್ತೆ, ಹೆಂಗಿರುತ್ತೆ ಅಂತ ನೀರು ತುಂಬಿದ ಮೇಲೆ ನಮ್ಗೆ ಗೊತ್ತಾಗೋದಿಲ್ಲ. ಅದೇ ಥರ ದೇವರು ಅಷ್ಟೇ, ಯಾವ ಸಂದರ್ಭದಲ್ಲಿ ನಮಗೆ ಅವರ ದರ್ಶನವನ್ನು ಕೊಡಬೇಕು, ಯಾವ ಸಂದರ್ಭದಲ್ಲಿ ಯಾವ ಕಾರ್ಯಕ್ರಮವನ್ನು ಮಾಡಿಸ್ಕೋಬೇಕು ಅನ್ನೋದು ನಾವು ಹೇಳ್ದಂಗೆ ಆಗೋದೇ ಇಲ್ಲ, ನಾವು ಹೇಳ್ದಂಗೆ ಆಗೋದೇ ಇಲ್ಲ. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಗೆ ಆಗೋಗುತ್ತೆ ಆ ದರ್ಶನ. ಅದೆಲ್ಲ ನಾವು ಇಷ್ಟೊತ್ತಿಗೆ ಬರ್ತೀವಿ ಅಂದ್ರೆ ಆ ದೇವ್ರು ಅಷ್ಟೊತ್ತಿಗೆ ನೀನು ಬರಬೇಡಪ್ಪ, ಇನ್ನು ಸ್ವಲ್ಪ ಈ ಟೈಮ್ ಬಾ, ಇಲ್ಲ ಜಲ್ದಿ ಬಾ, ನಾನು ಇಷ್ಟೊತ್ತಿಗೆ ನಿನ್ನ ದರ್ಶನ ಇಲ್ಲ, ಅದೇ ಟೈಮಿಗೆ ಕೊಡ್ಬೋದು. ಅವರು ಯಾವತ್ತು ಅವರು ನಮಗೆ ಅವಕಾಶ ಕೊಡ್ತಾರೋ ಆವಾಗೆ ಆ ಟೈಮ್ ಆ ಸಂದರ್ಭಕ್ಕೆ ನಾವು ಅವ್ರ ದರ್ಶನ ಪಡೆಯೋದು ಆಗೋದು. ಎಷ್ಟೋ ಸಲ ನಾನು ತಿರುಪತಿ ಹೋದಾಗ ನನಗೆ ದರ್ಶನ ಆಗಿಲ್ಲ, 2-3 ಸಲ ದರ್ಶನ ಆಗಿಲ್ಲ. ತಿರುಪತಿಗೆ ಹೋಗಿದ್ದೀನಿ ನಾನು, MLA ಇದ್ಕೊಂಡು ನನಗೆ ದರ್ಶನಕ್ಕೆ ಆಗಿಲ್ಲ ಹೋಗೋದಕ್ಕೆ. ಟಿಕೆಟ್ ಮಾಡಿರೋದು ಒಂದು ಡೇಟು, ನಾನು ಹೋಗಿರೋದೇ ಒಂದು ಡೇಟು. ನನ್ನ ಜ್ಞಾಪಕ ಅಂದರೆ, ಓ ನಾನು 12ನೇ ತಾರೀಕು ಹೋಗ್ಬೇಕಾಗಿತ್ತಲ್ಲ ಅಂದ್ಕೊಂಡು ನಾನು 12ನೇ ತಾರೀಕು ಅಂದರೆ ಟಿಕೆಟ್ ಆಗಿರೋದು 14ಕ್ಕೆ, 12ಗೆ ಅಲ್ಲಿ ಹೋಗ್ಬಿಟ್ಟು ಟಿಕೆಟ್ ನೋಡಿದ್ರೆ ಇಲ್ಲ, ದರ್ಶನ ಇಲ್ಲ. ಆಚೆ ತೆಂಗಿನಕಾಯಿ ಹೊಡೆದು ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೊಂದ್ಸಲಿ ತಿರುಪತಿಗೆ ನಾನು ಹೋದಾಗ ಏನಾಯ್ತು ಅಂದ್ರೆ, ನಾನು ನಮ್ಮ ಲಕ್ಷ್ಮಯ್ಯ ಅಂತ ಒಬ್ಬರು, ಆಮೇಲೆ ಜ್ಯೋತಿಪುರ ಆಂಜನಪ್ಪ ಅಂತ ನಮ್ಮ ಬ್ರದರ್, ನಾವು 4 ಜನ ಹೋಗಿದ್ವಿ. ನಾವು 4 ಜನ ಹೋದಾಗ ಟಿಕೆಟ್ ತೊಗೊಂಡ್ವಿ, ನೋಡಿದ್ರೆ ರಶ್ಶು ಕಿಲೋಮೀಟರ್ ಗಟ್ಟಲೆ ಇದೆ. ಏನಪ್ಪ ಮತ್ತೆ ಅಲ್ಲಿ ಯಾರೋ ಒಬ್ಬರು ಗೇಟ್ ಹತ್ರ ಒಂದು ಆಫೀಸರ್ ಹತ್ರ ಒಬ್ಬರು ಬೈತಾ ಇದ್ರು. ಅವ್ರು ಅಯ್ಯರಲ್ಲೇ ನೀನೇನು ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಬೈತಾ ಇದ್ರು. ನಾವು ಸರ್ ಟೋಕನ್ಗೆ ಎಲ್ಲಿ ಹೋಗ್ಬೇಕು ಅಂತ ಕೇಳಿದ್ರು. ಸರ್ ಯಾರು ಬೋಲ್ ಸರ್ ಟೋಕನ್ ಯೋ ಈಡಪ್ಪ ಒಳಯ ಕೊಂಡಯ್ಯ ಹಿಂದ್ಗಡೆ ಒಂದು 10 ಕಿಲೋಮೀಟರ್ ಕ್ಯೂ ಇದೆ, ಅದು ನಮ್ಮಲ್ಲಿ ಬಿಟ್ಬಿಟ್ಟ.
ನಾವು ಹೋಗ್ತಾ ಇದ್ವಿ, ಜನನೇ ಇಲ್ಲ ತಿರುಪತಿ ದೇವಸ್ಥಾನ ಒಳಗಡೆ. ಲಾಸ್ಟ್ ಹೋಗಿ ದೇವಸ್ಥಾನ ಗರ್ಭಗುಡಿ ಹತ್ರ ಹೋದ್ರೆ, ತಿರುಪತಿಯಲ್ಲಿ 2005ರಲ್ಲಿ ಗರ್ಭಗುಡಿ ಹತ್ರ ಹೋದ್ರೆ ಪೂಜಾರಿಗಳೇ ಇಲ್ಲ. ಅವ್ರು ನೀವು ಹೆಂಗೆ ಬಂದ್ರಿ ತಮ್ಮನ್ನು ಕೇಳ್ತಾ ಇದ್ದಾರೆ. ಅಲ್ಲಿ ಬಿಟ್ರಪ್ಪ ಬಂದ್ವಿ ನಾವು ಅಂತ ನಾವು ಹೇಳಿದ್ವಿ. ನೋಡ್ರಿ, ಆಮೇಲೆ ಪೂಜಾರಿಗಳು ಬಂದು 1 ಗಂಟೆ ನಾವಿದ್ವಿ ಅಲ್ಲಿ ಗರ್ಭಗುಡಿ ಹತ್ರ ತಿರುಪತಿ. ಆಮೇಲೆ ಪೂಜಾರಿಗಳು ಬಂದಿದ್ದು, ಪೂಜೆಗಳಾಗಿದ್ದು ಎಲ್ಲ. ಆಮೇಲೆ ಕ್ಲೀನಿಂಗ್ ಮಾಡ್ತಾ ಇದ್ರು ಆ ಟೈಮ್ ಸಂದರ್ಭದಲ್ಲಿ. ಆ ಥರ ದರ್ಶನ ಮೊನ್ನೆ ವೈಕುಂಠ ಏಕಾದಶಿಗೆ ನಾನು ದರ್ಶನ ಮಾಡಬೇಕು ಅಂದ್ಕೊಂಡಿದ್ದೆ ತಿರುಪತಿ, ಆಗಿಲ್ಲ, ಹೋಗೋಕ್ಕಾಗಿಲ್ಲ. ಪ್ರೋಟೋಕಾಲ್ ಕೊಟ್ಟಿಲ್ಲ ನಮಗೆ, ದರ್ಶನನೂ ಕೊಟ್ಟಿಲ್ಲ. ಸರ್, 300 ರೂಪಾಯಿ ಟಿಕೆಟ್ ತಗೊಂಡ್ರೆ ಅದನ್ನೂ ಕೊಟ್ಟಿಲ್ಲ. ಲಾಸ್ಟ್ ಫ್ರೀ ದರ್ಶನದಲ್ಲಿ ಹೋಗೋಣ ಅನ್ಕೊಂಡು ಅದು ಆಯ್ತು ಫ್ರೀ ದರ್ಶನ.
ಹಾಂ, ಮಾತಾಡಿ.
ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪರಬ್ರಹ್ಮಣೇ ನಮಃ.
ಓಂ
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೇಷಜಂ ಭದ್ರೋನ್ಮುಕ್ಷೇಯಮಾಮೃತಾತ್.
ಮಾಘ ಮಾಸದಲ್ಲಿ ಭಾರತಾಲ್ ಹುಣ್ಣಿಮೆ ಅಂತೇಳಿ ಇವತ್ತು ವಿಶೇಷವಾಗಿ ಹುಣ್ಣಿಮೆ ಪೂಜೆ. ಲಕ್ಷ್ಮೀ ನರಸಿಂಹಸ್ವಾಮಿ ಬೆಳಗಿನ ಜಾವ 3 ಗಂಟೆ 45 ನಿಮಿಷಕ್ಕೆ ಪಂಚಾಮೃತಾಭಿಷೇಕ, ನಾನಾ ರೀತಿಯಲ್ಲಿ ಅಲಂಕಾರ, ವಜ್ರ ಅಲಂಕಾರ. ಅದೇ ಥರ ನಮ್ಮ ಶಾಸಕರಾದಂತಹ ತಾಲೂಕಿನ ಕೊತ್ತೂರು ಮಂಜುನಾಥ್ ಅವ್ರನ್ನ ನಾವು ಆಗಮನ ಮಾಡಿದ್ವಿ. ಅಂದರೆ ಪೂಜೆಗೆ ವಿಶೇಷವಾಗಿ ಕರೆದಿದ್ವಿ, ಅವರು ಕೂಡ ಬಂದಿದ್ದರು. ಈ ಪೂಜೆ ವಿಶೇಷವನ್ನು ನೋಡಿ, ಅಂದರೆ ಭಾರತ ಹುಣ್ಣಿಮೆ ಅಂತೇಳಿ ನಾವು ಕರೆದಿದ್ವಿ, ಅವರು ಕೂಡ ಬಂದರು. ಎಲ್ಲರೂ ಕೂಡ ಈ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಆರಾಧನೆ ಮಾಡಬೇಕಂದ್ರೆ ಏನಕ್ಕೋಸ್ಕರವಾಗಿಯಪ್ಪ ಅಂದರೆ ನಮ್ಮ ಕೋಲಾರದಲ್ಲಿರುವಂಥ ಎಲ್ಲ ಜನರಿಗೂ ಕೂಡ ಒಳ್ಳೇದಾಗಬೇಕು. ಮಳೆ ಕಾಲಕ್ಕೆ ಮಳೆ, ಆ ಮಳೆಗೆ ಒಳ್ಳೆ ಬೆಲೆ, ಆ ಬೆಲೆಗೆ ಒಳ್ಳೆ ರೇಟು, ಜನರೆಲ್ಲರೂ ಕೂಡ ಒಳ್ಳೆ ಆರೋಗ್ಯವಾಗಿರಬೇಕು, ಸುಖ ಸಂತೋಷವಾಗಿರಬೇಕು ಅಂತೇಳಿ ನಮ್ಮ ಶಾಸಕರನ್ನ ನಾವು ಕರೆದಿದ್ವಿ. ಅವರು ಕೂಡ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮ್ಮ ದೇವಾಲಯಕ್ಕೆ ಆಗಮನ ಮಾಡಿದರು. ನಾವು ಶಾಸ್ತ್ರ ಪ್ರಕಾರವಾಗಿ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಒಂದು ಆರಾಧನೆಯನ್ನು ಆಚರಣೆ ಮಾಡಿದ್ವಿ.
ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಆಚಾರ್ಯವರ
ಅರ್ಚಕರಾದಂಥ ಶ್ರೀಕಾಂತ
ದೇವಸ್ಥಾನಕ್ಕೆ ಏನಾದರೂ ಬೇಡಿಕೆ ಅಂತ ಏನಾದರೂ ಶಾಸಕರನ್ನ ಕೇಳಿದ್ರೆ ಏನೋ ಬೇಡಿಕೆ ಏನು ಇಟ್ಟಿಲ್ಲ.
ದೇವಸ್ಥಾನಕ್ಕೆ ಏನು ಬೇಡಿಕೆ ಇಟ್ಟಿಲ್ಲ. ಏನು ಇಲ್ಲ, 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 ಏನು ಬೇಡಿಕೆ.
ಅರ್ಚಕರು, ಪ್ರಧಾನ ಅರ್ಚಕರು ಬಂದು ಶ್ರೀಕಾಂತಾಚಾರ್ಯರು.
ಅವರ ವೃಂದದವರು ನಾವೆಲ್ಲನೂ ಸಹಕಾರದೊಂದಿಗೆ ಇವತ್ತು ನಮ್ಮ ತಾಲೂಕಿನ ಶಾಸಕರಾದಂತಹ ಕೊತ್ತೂರು ಮಂಜುನಾಥ್ ಸರ್ ಅವರನ್ನು ಕರೆದು ವಿಶೇಷವಾಗಿ ಅವರಿಗೆ ಈ ನಮ್ಮ ಒಂದು ತಾಲೂಕಿನ ಸಮಸ್ಯೆಗಳೆಲ್ಲ ನಿಲ್ಲಿಸುವಂತಹ ಒಂದು ಶಕ್ತಿ ಕೊಡಲಿ ಅಂತೇಳಿ ಭಗವಂತನಲ್ಲಿ ಒಂದು ಮಹಾಸಂಕಲ್ಪ ಮಾಡಿ ಭಗವಂತನ ಆಶೀರ್ವಾದ ಅವರಿಗೆ ಸಿಗಲಿ ಅಂತೇಳಿ ನಾವು ಈ ವಿಶೇಷವಾಗಿ ಪೂಜೆ ಸಲ್ಲಿಸ್ತೀವಿ.